ಊಟ ಮಾಡುವ ಮುಂಚೆ ದೇವರ ಪ್ರಾರ್ಥನೆ ಮಾಡೋದನ್ನು ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ. ರೈತರು ತಮ್ಮ ಬೆಳೆಯ ಕೊಯ್ಲು ಮಾಡುವ ಮುಂಚೆ ಮತ್ತು ಫಸಲನ್ನು ಸಂಗ್ರಹಿಸಿಡುವ ಮುಂಚೆ ಭೂತಾಯಿಗೆ, ದೇವರಿಗೆ ಪ್ರಾರ್ಥಿಸುತ್ತಾರೆ. ಏಕೆಂದರೆ ದೇವರ ಪ್ರಾರ್ಥನೆಯಲ್ಲಿ ವಿಶೇಷವಾದ ಅದ್ಭುತ ಶಕ್ತಿ ಅಡಗಿರುತ್ತೆ. ಪ್ರಾರ್ಥನೆಯಲ್ಲಿ ಸನ್ನಡತೆಯಿಂದ ಕೂಡಿದ ಒಳ್ಳೆಯ ಭಾವನೆಗಳು ತುಂಬಿರುತ್ತೆ. ಧನಾತ್ಮಕ ಚಿಂತನೆಗಳು ಅದರಲ್ಲಿರುತ್ತವೆ. ಈ ಪ್ರಾರ್ಥನೆಯ ಮಹತ್ವ ಮತ್ತು ಅದರ ಪರಿಣಾಮವನ್ನು ಸಂಶೋಧನೆ ಮೂಲಕ ಸಾಬೀತುಪಡಿಸಿದವರು ಜಪಾನ್ನ ಡಾಕ್ಟರ್ ಮಸಾರೋ ಯಮಾಟೊ ಅವರು. ಇವರು 1999ರಲ್ಲಿ ನೀರಿನ ಮೇಲೆ ಪ್ರಯೋಗ ಮಾಡಿದರು. ಇವರು 3 ಗ್ಲಾಸ್ ಜಾರನ್ನು ತೆಗೆದುಕೊಂಡು ಅದರಲ್ಲಿ ಅಕ್ಕಿ ಹಾಕಿದರು. ಒಂದನೇ ಗ್ಲಾಸ್ ಜಾರ್ನಲ್ಲಿ ಅಕ್ಕಿ ಹಾಕುವಾಗ ಅದಕ್ಕೆ ಒಳ್ಳೆಯ ಪ್ರೀತಿ ನೀಡಿದರು. ಉದಾಹರಣೆಗೆ, ದೇವರು ಒಳ್ಳೆಯದನ್ನು ಮಾಡಲಿ, ನಾನಿನ್ನ ಗೌರವಿಸುತ್ತೇನೆ, ಪ್ರೀತಿಸುತ್ತೇನೆ ಮುಂತಾದವುಗಳನ್ನು ಒಳ್ಳೊಳ್ಳೆ ಮಾತನಾಡಿದರು. ಎರಡನೇ ಗ್ಲಾಸ್ ಜಾರ್ನಲ್ಲಿ ಅಕ್ಕಿ ಹಾಕುವಾಗ ಕೆಟ್ಟ ಕೆಟ್ಟದಾಗಿ ಮಾತನಾಡಿ ಅದಕ್ಕೆ ಬಾಯಿಗೆ ಬಂದ ಹಾಗೆ ಬೈದರು. ಉದಾಹರಣೆಗೆ, ನಾನಿನ್ನ ದ್ವೇಷಿಸುತ್ತೇನೆ, I hate you ಇತ್ಯಾದಿ. ಇನ್ನು ಮೂರನೇ ಗ್ಲಾಸ್ ಜಾರ್ಗೆ ಸುಮ್ಮನೆ ಅಕ್ಕಿ ಹಾಕಿ ಅದರ ಬಗ್ಗೆ ಮಾತನಾಡದೆ, ಗಮನ ಕೊಡದೆ ಅದನ್ನು ನಿರ್ಲಕ್ಷಿಸಿದರು. 30 ದಿನಗಳ ನಂತರ ಆ 3 ಗ್ಲಾಸ್ ಜಾರನ್ನು ನೋಡಿದರು. ಆಗ ಪಾಸಿಟಿವ್ ಮಾತನಾಡಿದ ಒಂದನೇ ಜಾರ್ನ ಅಕ್ಕಿಯು ಚೆನ್ನಾಗಿ ಮೊಳಕೆಯೊಡೆದಿತ್ತು. ನೆಗೆಟಿವ್ ಮಾತನಾಡಿದ ಎರಡನೇ ಗ್ಲಾಸ್ನ ಅಕ್ಕಿಯು ಕೆಟ್ಟು ಕಪ್ಪಾಗಿ ಹೋಗಿತ್ತು. ನಿರ್ಲಕ್ಷ್ಯ ಮಾಡಿದ ಮೂರನೇ ಗ್ಲಾಸ್ ಜಾರ್ನ ಅಕ್ಕಿಯು ಕೂಡ ಕೆಟ್ಟು ಹೋಗಿತ್ತು. ಪ್ರಾರ್ಥನೆಯ ಪರಿಣಾಮವನ್ನು ಅವರು ಹೀಗೆ ತಿಳಿಸಿಕೊಟ್ಟರು. ಒಳ್ಳೆಯ ಮಾತುಗಳು ಮನುಷ್ಯರ ಮೇಲೂ ಪರಿಣಾಮ ಬೀರುವ ಕಾರಣ ನಮ್ಮ ಮಾತು ಯಾವಾಗಿರಲು ಒಳ್ಳೆಯದಾಗಿರಬೇಕು.